ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. PVR silk showroom, Chintamani. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಯುಫೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಸೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ formula jeans, cargo, balloon fit ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಸಂಘದ ವತಿಯಿಂದ ಬ್ರಾಹ್ಮಣ ಸಮುದಾಯ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಹೆಣ್ಣು ಮಕ್ಕಳಿಗೆ ಮಡಲಕ್ಕಿ ತುಂಬುವ ಕಾರ್ಯಕ್ರಮ. ಸಮಾಜದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುತ್ತಿರುವುದು ಒಳ್ಳೆಯ ಕೆಲಸ. ಆದರೆ ಮಕ್ಕಳಲ್ಲಿ ಇನ್ನೂ ಹೆಚ್ಚು ಜವಾಬ್ದಾರಿ ಇದೆ. ಮುಂದೆ ನೀವು ಚೆನ್ನಾಗಿ ಓದಿ ಸಮಾಜದ ಏಳಿಗೆಗೆ ಶ್ರಮಿಸಬೇಕೆಂದು ಕರ್ನಾಟಕ ಸರ್ಕಾರದ ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಮಲ್ಹಾರ್ ರಾವ್ ಅವರು ತಿಳಿಸಿದರು. ಅವರು ಚಿಂತಾಮಣಿ ತಾಲೂಕಿನ ಶ್ರೀ ಕ್ಷೇತ್ರ ಕೋನಕೊಂಡ ಗ್ರಾಮದಲ್ಲಿರುವ ಯಾಜ್ಞವಲ್ಕ ಮಂದಿರದಲ್ಲಿ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಯುವಕ ಯುವತಿಯರ ಸಂಘದಿಂದ 28ನೇ ವರ್ಷದ ಶ್ರೀ ಸುರೇಶ್ವರ ಜಯಂತ್ಯೋತ್ಸವ, 12ನೇ ವರ್ಷದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಶ್ರೀ ಸುರೇಶ್ವರ ಜಯಂತಿಯನ್ನು ಅದ್ಧೂರಿಯಾಗಿ ಮಾಡುತ್ತಿದ್ದೀರಾ. ಆ ಗುರುಗಳ ಪ್ರೇರಣೆ ಸದಾ ನಿಮ್ಮ ಮೇಲೆ ಇರಲಿ. ಶ್ರದ್ಧಾ ಭಕ್ತಿಯಿಂದ ಜೀವನ ಸಾಗಿಸಬೇಕು ಎಂದ ಅವರು, ಅಷ್ಟೇ ಅಲ್ಲದೆ ಈ ದಿನ ವಿದ್ಯಾರ್ಥಿಗಳು ಪ್ರತಿಭಾ ಪುರಸ್ಕಾರ ಮಾಡಲಾಗುತ್ತಿದೆ. ಈ ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ ವಿದ್ಯಾರ್ಥಿಗಳು ತಾವು ಇನ್ನೂ ಹೆಚ್ಚು ಹೆಚ್ಚಾಗಿ ಓದಿ ಈ ದೇಶಕ್ಕೆ ಮಾದರಿಯಾಗಬೇಕು ಹಾಗೂ ತಂದೆ ತಾಯಿಗಳಿಗೆ ಗೌರವ ಕೊಡುವ ಮೂಲಕ ಸಮಾಜದಲ್ಲಿ ಉತ್ತಮವಾಗಿ ಹೆಸರು ಪಡೆಯಬೇಕೆಂದರು. ತಂದೆ ತಾಯಿಗೆ ಕೊಟ್ಟಂತಹ ಗೌರವ ಸಮಾಜಕ್ಕೆ ಕೊಟ್ಟಂತಹ ಗೌರವವಾಗುತ್ತದೆ. ನಿಮ್ಮ ಪ್ರತಿಭೆಯನ್ನು ಗುರುತಿಸಿದ ಯಾಜ್ಞವಲ್ಕ ಸಂಘ ನಿಮ್ಮನ್ನು ಪ್ರೋತ್ಸಾಹಿಸಿ, ಹಾಗಾಗಿ ನಿಮ್ಮ ಜವಾಬ್ದಾರಿ ಇನ್ನೂ ಹೆಚ್ಚಾಗಿದೆ. ನೀವು ಹೆಚ್ಚಾಗಿ ಓದಿ ಸಮಾಜ, ದೇಶ ಕಟ್ಟೋ ಕೆಲಸ ಮಾಡಬೇಕು ಎಂದರು.
ಇನ್ನು ಶ್ರೀ ಕ್ಷೇತ್ರ ಯೋಗೀಶ್ವರ ಯಾಜ್ಞವಲ್ಕ್ಯ ಸಂಘದ ಅಧ್ಯಕ್ಷರಾದ ಎಸ್ ನಾಗರಾಜ್ರವರು ಮಾತನಾಡಿ, ನಾವು ಧರ್ಮವನ್ನು ಕಾಪಾಡಿದರೆ ಅದು ನಮ್ಮನ್ನು ಕಾಪಾಡುತ್ತದೆ. ಈ ದಿನ ಸಂಘದಿಂದ ಮೂರು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ಸುರೇಶ್ವರಾಚಾರ್ಯರ ಬಗ್ಗೆ ಕೆಲವರು ಗೊತ್ತಿಲ್ಲ. ಶಂಕರಾಚಾರ್ಯರ ಶಿಷ್ಯರಾಗಿ ಸುರೇಶ್ವರಾಚಾರ್ಯರಿದ್ದರು. ಆ ಕಾಲದಲ್ಲಿ ಹಿಂದೂ ಧರ್ಮ ನಾಶವಾಗುತ್ತಿದ್ದಾಗ ಸಾಕ್ಷಾತ್ ಪರಮಾತ್ಮನೇ ಶಂಕರಾಚಾರ್ಯ ಹಿಂದೂ ಧರ್ಮ ರಕ್ಷಣೆಗಾಗಿ ಕಳಿಸಿದರು ಎಂದರು. ಶಂಕರಾಚಾರ್ಯರು ಭಾರತ ದೇಶವನ್ನು ಕಾಲ್ನಡಿಗೆಯಲ್ಲಿ ಪ್ರವಾಸ ಮಾಡುತ್ತಿದ್ದಾಗ ಅವರು ನಾಲ್ಕು ಪೀಠಗಳನ್ನು ಸ್ಥಾಪನೆ ಮಾಡಿದರು. ಅವುಗಳಲ್ಲಿ ದ್ವಾರಕಾದ ಕಾಳಿಕಾದೇವಿ ಪೀಠ, ಶೃಂಗೇರಿಯ ಶಾರದಾ ಪೀಠ, ಪುರಿ ಜಗನ್ನಾಥ ಪೀಠ ಮತ್ತು ಬದ್ರಿನಾಥ್ ಪೀಠವನ್ನು ಸ್ಥಾಪನೆ ಮಾಡಿದರು. ಅದರಲ್ಲಿ ಶೃಂಗೇರಿಯ ಪ್ರಥಮ ಪೀಠಾಧಿಪತಿಗಳಾಗಿ ಶಂಕರಾಚಾರ್ಯರು ಶ್ರೀ ಸುರೇಶ್ವರಾಚಾರ್ಯರನ್ನು ನೇಮಕ ಮಾಡಿದರು ಎಂದರು. ಇನ್ನು ಹೆಣ್ಣು ಮಕ್ಕಳಿಗೆ ಮಡಲಕ್ಕಿ ತುಂಬುವ ಕಾರ್ಯಕ್ರಮದಲ್ಲಿ ಸುಮಾರು 121 ಹೆಣ್ಣು ಮಕ್ಕಳಿಗೆ ಕೊಡುತ್ತಿದ್ದು, ಇಂದಿನ ಕಾಲದಲ್ಲಿ ಹೆಣ್ಣು ಮಗುವಿಗೆ ಮದುವೆ ಆದ ಮೇಲೆ ಕಳಿಸುವಾಗ ಒಂದು ಬಂಡಿಯಷ್ಟು ಸಾಮಾನುಗಳನ್ನು ಜೊತೆಗೆ ಕಳಿಸುತ್ತಿದ್ದರು. ಏಕೆಂದರೆ ನನ್ನ ಮಗಳು ಯಾವುದೇ ರೀತಿಯಾಗಿ ಕಷ್ಟಪಡಬಾರದು ಎಂದು ಕಾರ್ಯಕ್ರಮವನ್ನು ನಾವು ಈ ವರ್ಷ ಪ್ರಾರಂಭಿಸಿದ್ದೇವೆ. ಇದು ನಿರಂತರವಾಗಿ ಇನ್ನು ಮುಂದೆ ನಡೆಯುತ್ತದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಶ್ರೀ ಯೋಗೇಶ್ವರ ಯಾಜ್ಞವಲ್ಕ್ಯ ಯುವಕ ಯುವತಿಯ ಸಂಘದ ಅಧ್ಯಕ್ಷರಾದ CN Rajashekhar, Chikkaballapur ಜಿಲ್ಲಾ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾದ ಕೆ ನಾಗಭೂಷಣ್, ಜಿಲ್ಲಾ ಪ್ರತಿನಿಧಿಗಳಾದ PR Prakash, Chintamani Shukla Yajurveda ಮಹಾಸಭಾದ ಅಧ್ಯಕ್ಷರಾದ ಎಸ್ ಗೋಪಾಲಕೃಷ್ಣ, ವಿಪ್ರ ನೌಕರರ ಸಂಘದ ಅಧ್ಯಕ್ಷರಾದ ರವಿ, ಶಿಡ್ಲಘಟ್ಟ ಬ್ರಾಹ್ಮಣ ಮಹಾಸಭಾ ಅಧ್ಯಕ್ಷರಾದ AS Ravi, ನಿವೃತ್ತ ಉಪನ್ಯಾಸಕರಾದ ಕೃಷ್ಣಮೂರ್ತಿ ಮತ್ತು ಸಂಘದ ಪದಾಧಿಕಾರಿಗಳಾದ ಮುರಳೀಕೃಷ್ಣ, ವಿನಯ್ ಕುಮಾರ್, ನರೇಶ್, ಪದ್ಮಶ್ರೀ, ಮಹೇಶ್ BS, Naveen, Trivikram, Nagaraj, Sunil Kumar, Narendra, Nandini, Lavanya, ಸೌಂದರ್ಯ ಸೇರಿದಂತೆ ಇನ್ನೂ ಹಲವಾರು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಸಹ ಗೊಳಿಸಿದರು.
ತಟ್ಟೆ ತೊಡೆ ಮೇಲೆ ಇಟ್ಕೊಂಡಿರಿ, ನಮಸ್ಕಾರ ಮಾಡ್ತಾರೆ.
ಅವರು ಧಾರ್ಮಿಕ, ಆಧ್ಯಾತ್ಮಿಕ ಹಾಗೂ ಸಂಸ್ಕೃತ ವಿಷಯಗಳಲ್ಲಿ ತಮ್ಮನ್ನು ತೊಡಗಿಸ್ಕೋಬೇಕು ಅಂತ ಹೇಳಿ ಒಬ್ಬರು ಈ ದೃಷ್ಟಿಕೋನ, ಅಂದ್ರೆ ವಿಷನ್ ಆಫ್ ಎ ಮ್ಯಾನ್ ಅವರು ಶ್ರೀ ಎಸ್ ನಾಗರಾಜ್ ಅವರು. 2016ರಲ್ಲಿ ನಾವು ಈ ಯೋಗೇಶ್ವರ ಯಾಜ್ಞವಲ್ಕ್ಯ ಯುವಕ ಯುವತಿಯರ ಸಂಘವನ್ನು ಸ್ಥಾಪನೆ ಮಾಡಿದ್ವಿ. ಆ ದೃಷ್ಟಿ ಯನಮಪಾಡಿ YR Narasimha Prasad ಅವರು, ಅವರು ಇವತ್ತಿಲ್ಲ, ಬೇರೆ ಎಲ್ಲೋ ಪ್ರೋಗ್ರಾಮ್ ಹೋಗಿದ್ದಾರೆ. ಇನ್ನೊಬ್ಬರು ಗೋಪಾಲಕೃಷ್ಣರವರು. ಇವರ ಸತತವಾದ ಒಂದು ಪ್ರೋತ್ಸಾಹದಿಂದ ನಾವು 2016ರಿಂದ ಇದುವರೆಗೂ ಇಲ್ಲಿ ನಡೆಯುವ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಮನ್ನ ಇಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದೀವಿ. ಆದರೆ ಎಸ್ ನಾಗರಾಜ್ ಅವರಿಗೆ ಅದು ತೃಪ್ತಿ ಆಗಲಿಲ್ಲ. ನಮಗೆ ಮೊದಲು ಅಧ್ಯಕ್ಷತೆ ವಹಿಸಿದ್ದು ಎಸ್ ನಟೇಶ್ ಅಂತ. ಅವರು ಬೊಮ್ಮೆಪಲ್ಲಿ ಅವರು ನಮ್ಮ ಅಧ್ಯಕ್ಷರಾಗಿದ್ದರು. ತದನಂತರ 2023ರಲ್ಲಿ ನೀವು ನಮ್ಮ ಜೊತೆ ಸೇರ್ಕೊಂಡು ಕಾರ್ಯಕ್ರಮ ಮಾಡಿಸ್ತಾ ಇದ್ದೀರಾ, ನಮ್ಗೆ ಇಷ್ಟ ಆಗಿಲ್ಲ, ನೀವು ಮುಂದೆ ನಾಯಕರಾಗಬೇಕು, ಒಂದು ಪೂರ್ತಿ ಪ್ರೋಗ್ರಾಮ್, ಕಂಪ್ಲೀಟ್ ಪ್ರೋಗ್ರಾಮ್ ನೀವು ಮಾಡಬೇಕು ಅಂತ ಹೇಳಿ 2023ರಲ್ಲಿ ನಮ್ಮ ಯುವಕ ಯುವತಿಯರ ಸಂಘವನ್ನು ಮರುಜೀವ ಮಾಡಿದ್ರು. ಅದರಲ್ಲಿ ನಮ್ಮ ಯಂಗ್ ಅಂಡ್ ಡೈನಾಮಿಕ್ ಅಧ್ಯಕ್ಷರು ರಾಜಶೇಖರ್ ಅವರನ್ನು ಅಧ್ಯಕ್ಷರನ್ನು ಮಾಡಿ ಇವತ್ತು ನಮ್ದೊಂದು 15-16 ಜನ ಟೀಮ್ ಇದೆ. 2024ರಲ್ಲಿ ಫಸ್ಟ್ ಟೈಮ್ ನಾವು ಪ್ರೋಗ್ರಾಮ್ ಮಾಡಿದ್ವಿ. ಇದೇ ತರ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ, ಸುಮಾರು ಸುರೇಶ್ ವಿಚಾರ ಜಯಂತಿ ಮಾಡಿದ್ವಿ. ಕಂಪ್ಲೀಟ್ ಪ್ರೋಗ್ರಾಮ್ ಯುವಕ ಯುವತಿಯರ ಸಂಘದಿಂದ ಮಾಡಿದ್ವಿ. ಈ ಸಾರಿ ನಮ್ಮ ಅಧ್ಯಕ್ಷರು ರಾಜಶೇಖರ್ ಅವರು, ನಾವು ಈ ಸರಿ ಹೆಣ್ಣು ಮಕ್ಕಳಿಗೆ ಮಡಲು ತುಂಬ ಕಾರ್ಯಕ್ರಮ ಮಾಡಬೇಕು, ನಮ್ಮ ಗೃಹಿಣಿಯರು ಸಾಕ್ಷಾತ್ ಕಾತ್ಯಾಯಿನಿ ಸ್ವರೂಪ ಅವರು, ಒಂದ್ ಕಡೆ ಆಧ್ಯಾತ್ಮಿಕತೆ, ಇನ್ನೊಂದ್ ಕಡೆ ಗೃಹಸ್ಥ ಧರ್ಮ, ಎರಡನ್ನೂ ನಮ್ಮಲ್ಲಿ ತೊಡಗಿಸ್ಕೊಂಡು ಬಂದಿರೋರು ಅವರು. ಅವ್ರಿಗೆ ನೀವು ಮಡಲು ತುಂಬ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿ ಮೊದಲು ಅವರು ಈ ಒಂದು ದೃಷ್ಟಿಯನ್ನು ತಂದವರೇ ನಮ್ಮ ರಾಜಶೇಖರ್ ಅವರು.
ಒಂದು ಸಮಾಜಕ್ಕೆ ನೀಡಿರ್ತಕ್ಕಂಥ ದೊಡ್ಡ ಒಂದು ಕೊಡುಗೆ ಏನಂದ್ರೆ, ನಮ್ಮ ಸಮಾಜವನ್ನ ಅಂತ ಒಂದು ಮಡಿಲು ತುಂಬೋ ಕಾರ್ಯಕ್ರಮ ಇದು. ಬರೀ ಮಡಿಲು ತುಂಬೋ ನಿಮ್ಮನ್ನು ಸಮಾಧಾನ ಮಾಡುವಂಥದ್ದಲ್ಲ. ನಿಮ್ಮ ಮಡಿಲು ತುಂಬಿ ನೀವು ಮನಸ್ಸಿನಲ್ಲಿ ಹೆಣ್ಮಕ್ಳ ಮನೆಯಲ್ಲಿ ಸಮಾಧಾನ ಇದ್ರೆ ನಿಮ್ಮ ಕುಟುಂಬ ಸಮಾಧಾನ ಆಗ್ತದೆ. ನಿಮ್ಮ ಕುಟುಂಬ ಸಮಾಧಾನ ಇದ್ರೆ ನಿಮ್ಮ ಗಂಡಸರು ಔಟ್ಸೈಡ್ ಅಲ್ಲಿ ಹೋಗಿ ಪುರುಷರು ನಾವು ನಮ್ಮ ಗುರಿಯನ್ನು ಸಾಧನೆ ಮಾಡಲಿಕ್ಕೆ ಒಳ್ಳೆಯದಾಗ್ತದೆ. ಆ ದೃಷ್ಟಿಯಿಂದ ನಾನು ಎಕ್ಸಾಂಪಲ್ ನಮ್ಮ ಮನೆಯಲ್ಲಿ ಕೊಟ್ಟಿರ್ತಕ್ಕಂಥ ಕೋಆಪರೇಷನ್ಸ್ಗೆ ನಾ ಇವತ್ತಿಲ್ಲಿ ನಿಮ್ಮೆಲ್ಲರಿಗೆ ನಿಂದಿರೋಕೆ ಸಾಧ್ಯ ಆಗಲ್ಲ. ಸೊ ಹಾಗಾಗಿ ನೀವು ಕೂಡ ನಿಮ್ಮ ಮನೆಯಲ್ಲಿ ಎಲ್ಲರೂ ಮಡಿಲು ತುಂಬಿಸ್ಕೊಂಡು ನೀವು ಆನಂದವಾಗಿದ್ದರೆ ನಿಮ್ಮ ಮನೆಯಲ್ಲಿ ಎಲ್ಲರೂ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ನೀವು ಇವತ್ತು ಮಡಿಲು ತುಂಬಿಸ್ಕೊಂಡು ಸಮಾಧಾನ ಇದ್ದೀರಿ. ಸೊ ಇನ್ ಫ್ಯೂಚರ್ನಾಗೂ ಕೂಡ ಮನೆಯಲ್ಲಿ ಎಲ್ಲ ಸಹಕಾರಗಳು ಕೊಡಲಿ. ನೀವು ತಾಯಂದ್ರು, ಅಕ್ಕಂದ್ರು, ತಂಗಿಯಂದ್ರು ಎಲ್ಲರೂ ನೆಮ್ಮದಿಯಾಗಿ ಇರಬೇಕು ಅನ್ನೋದೇ ನಮ್ಮ ಯುವಕ ಯಾಜ್ಞವಲ್ಕ್ಯರ ಒಂದು ಸಂಘ ಉದ್ದೇಶ ಆಗಿದ್ದರಿಂದ ನಿಮ್ಮನ್ನು ಕರೆದು ಸನ್ಮಾನ ಮಾಡಿ ನಿಮಗೆ ಮಡಲು ತುಂಬಿ ನೀವು ಮನಸ್ಸಿನ ಸಂತೋಷಗೊಳಿಸ್ಯಾರ. ನೀವೆಲ್ಲರೂ ಆ ಸಂಘಕ್ಕೊಂದು ಆಶೀರ್ವಾದ ಮಾಡ್ರಿ, ಈ ಸಂಘ ಇನ್ನೂ ಎತ್ತರ ಮಟ್ಟಿಗೆ ಹೋಗ್ಲಿ ಅಂತೇಳಿ. ಮತ್ತೆ ಯೋಗೇಶ್ವರ ಯಾಜ್ಞವಲ್ಕ್ಯ ಯುವಕ ಯುವತಿಯರ ಸಂಘ ರಿಜಿಸ್ಟ್ರೇಷನ್ ನೋಂದಣಿ ಆಗ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು, ಮುರಳೀಕೃಷ್ಣ ಇರ್ಬೋದು, ಪುರುಷೋತ್ತಮ ಇರ್ಬೋದು, ರಾಜಶೇಖರ ಇರ್ಬೋದು, ವಿನಯ್ ಕುಮಾರ್ ಅವರು ಇರ್ಬೋದು, ಎಲ್ಲರೂ ಸೇರಿ ಇವತ್ತು ಈ ಒಂದು ಮೂರು ಕಾರ್ಯಕ್ರಮವನ್ನು, ಒಂದು 28ನೇ ವರ್ಷದ ಸುರೇಶ್ ಆಚಾರ್ಯ ಜಯಂತಿ ಉತ್ಸವವನ್ನು ಅತ್ಯಂತ ಸಂಭ್ರಮದಿಂದ ಗುರುಗಳ ಆಶೀರ್ವಾದಕ್ಕಾಗಿ ನಮ್ಮನ್ನೆಲ್ಲ ಕರೆಸಿ ಸನ್ಮಾನ ಮಾಡಿ ಮತ್ತೆ ನಿಮಗೆಲ್ಲರಿಗೂ ಒಂದು ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು ಅತ್ಯಂತ ಒಂದು ಸಂದರ್ಭ. ಈಗ ನಮಗೆ ಆಶೀರ್ವಾದ ಸಿಗುವಂತೆ ಮಾಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ 12ನೇ ವರ್ಷದ ವಿಪ್ರ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡಿದೆ. ಪ್ರತಿಭಾ ಪುರಸ್ಕಾರ ಮಾಡತಕ್ಕಂಥ ಇವತ್ತು ವಿದ್ಯಾರ್ಥಿಗಳು ಏನು ತಾವು ಒಂದು ಸರ್ಟಿಫಿಕೇಟನ್ನು ಪಡೆದ್ರಿ, ಅದು ಸೂರ್ಯನಾರಾಯಣರ ಸನ್ನಿಧಾನದಲ್ಲಿ ಯಾಜ್ಞವಲ್ಕ್ಯರು ಕುಲೇಶಾಚಾರ್ಯರ ಜಯಂತಿ ಉತ್ಸವದಲ್ಲಿ. ಈ ಸ್ವತಂತ್ರ ಸಂದರ್ಭದಲ್ಲಿ ನೀವು ಬರ್ತಕ್ಕಂಥ ಸರ್ಟಿಫಿಕೇಟು ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಸಮಾಜ ಗುರುತ ಮಾಡಿದೆ. ಇವತ್ತು ನೀವು ಈ ಸಣ್ಣ ವಯಸ್ಸಿನಲ್ಲಿ ಕೂಡ ನೀವು ಎಷ್ಟು ಒಂದು ಶ್ರದ್ಧೆ ವಹಿಸಿ ವಿದ್ಯೆ ಬಗ್ಗೆ ಒಂದು ಇಂಪಾರ್ಟೆನ್ಸ್ ಅನ್ನು ಕೊಟ್ಟು ತಂದೆ ತಾಯಿಯರಿಗೆ ವಿಧೇಯತರಾಗಿ ನೀವು ಒಂದು ಸಮಾಜದಲ್ಲಿ ಗುರುತ ಮಾಡ್ಕೊಳ್ಳುವಂಥದ್ದು, ಸಮಾಜನೇ ನಿಮ್ಮನ್ನ ಗುರುತ ಮಾಡಿ ನಿಮ್ಮ ಪ್ರತಿಭೆಯನ್ನು ಗುರುತ ಮಾಡಿದ್ದಾರೆ ಅಂತಂದ್ರೆ ಅವ್ರಿಗೆ ಇರ್ತಕ್ಕಂಥ ತಂದೆ ತಾಯಿಗಳ ಹಿಂದಿನ ಶ್ರಮ ಎಷ್ಟು ಅಂತ ಆಗ್ತದೆ. ಅದೆಲ್ಲವನ್ನು ಉಪಯೋಗ ಮಾಡಿಕೊಂಡು ನೀವು ಪ್ರತಿಭಾ ಪುರಸ್ಕಾರ ಪಡೆದದ್ದು ನಿಮ್ಮ ತಂದೆ ತಾಯಿಗಳಿಗೆ ಹೆಮ್ಮೆ ತರ್ತಂಥ ವಿಷಯ. ನೀವು ಸಮಾಜದ ಮುಖಿಯಾಗಿ ಮುಂದೊಂದು ದಿನ ನಿಮಗೆ ಜವಾಬ್ದಾರಿ ಇವಾಗಲೇ ಈ ಸಮಾಜ ಕೊಡ್ತಾ ಇದೆ. ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆ ನಿಮ್ಮ ಕುಟುಂಬಕ್ಕಲ್ಲ, ನಮ್ಮ ರಾಜ್ಯಕ್ಕಲ್ಲ, ದೇಶಕ್ಕೂ ಕೂಡ ನೀವು ಒಳ್ಳೆ ಕೀರ್ತಿಯನ್ನ ತರಬೇಕು. ಆ ಶಕ್ತಿ ನಿಮ್ಮ ಹತ್ರ ಇದೆ ಅನ್ನೋ ದೃಷ್ಟಿಯಿಂದ ಈ ಒಂದು ಸ್ವತಂತ್ರ ಸಂದರ್ಭದಲ್ಲಿ ನಿಮ್ಮನ್ನ ಪ್ರತಿಭೆ ಪುರಸ್ಕಾರ ರೂಪದಲ್ಲಿ ನಿಮ್ಮ ಬೆನ್ ತಟ್ಟುವಂತ ಕೆಲಸ ನಮ್ಮ ಯಾಜ್ಞವಲ್ಕ್ಯರ ಯುವಕ ಯುವತಿಯರ ಸಂಘ ನಿಮ್ಮನ್ನು ಗುರುತ ಮಾಡಿದೆ. ಸೊ ಇವತ್ತು ನಿಮ್ಮ ಸರ್ಟಿಫಿಕೇಟ್ ಕೊಟ್ಟಿದೆ. ಹಾಗಾಗಿ ನಿಮ್ದು ಜವಾಬ್ದಾರಿ ಇನ್ ಫ್ಯೂಚರ್ನಲ್ಲಿ ನೀವು ಹೆಚ್ಚಿನ ವಿದ್ಯಾಭ್ಯಾಸ ಮಾಡೋದರ ಜೊತೆಗೆ ಸಮಾಜದ ಇವತ್ತೇನು ನಿಮ್ಮನ್ನು ಗುರುತ ಮಾಡಿದೆ, ಮುಂದೊಂದು ದಿನ ನೀವು ಸಮಾಜಕ್ಕೆ ದೊಡ್ಡ ಕೊಡುಗೆ ಕೊಡುವಂತ ವ್ಯಕ್ತಿಗಳಾಗಬೇಕು ಎಂಬುದು ನಮ್ಮೆಲ್ಲರ ಆಸೆ ಆಗಿ ಇವತ್ತು ಈ ಸಮಾರಂಭದಲ್ಲಿ ನಿಮಗೆ ಪ್ರತಿಭಾ ಪುರಸ್ಕಾರ ಮಾಡಿದೆ. ಸೊ ಪ್ರತಿಭಾ ಪುರಸ್ಕಾರ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲರೂ ಇನ್ನು ಹೆಚ್ಚಿನ ಮಟ್ಟಕ್ಕೆ ಹೋಗ್ಬೇಕು. ಮತ್ತೆ ನೀವು ನಿಮ್ಮ ಮನೆತನದಲ್ಲದೆ ನಿಮ್ಮ ಸಮಾಜ, ದೇಶ, ರಾಷ್ಟ್ರವನ್ನ ಕಟ್ಟುವಲ್ಲಿ ಒಂದು ಮುಂದಾಳತ್ವ ಕಟ್ಟುನಿಟ್ಟಿನಲ್ಲಿ ಇರಬೇಕು. ಆ ಪ್ರತಿಭೆ ನಿಮ್ಮ ಹತ್ರ ಇದೆ ಎಂಬುದೇ ಇವತ್ತು ಗುರುತ ಮಾಡಿ ನಿಮ್ಮ ಪುರಸ್ಕಾರ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ. ಸೊ ಆ ಜವಾಬ್ದಾರಿನ ನೀವು ಅಚ್ಚುಕಟ್ಟಾಗಿ ನೀವು ನಿಮ್ಮ ಮನೆಯನ್ನು ಉದ್ಧಾರ ಮಾಡೋದ್ರ ಜೊತೆಗೆ ದೇಶ ಕಟ್ಟುವ ನಿಟ್ಟಿನಲ್ಲಿ ಕೂಡ ಒಂದು ಭಾಗಿಯಾಗಬೇಕು, ನಿಮ್ಮ ಕರ್ತವ್ಯ ಇದೆ ಅನ್ನೋ ದೃಷ್ಟಿಯಿಂದ ನಾನು ನಿಮಗೆ ಈ ಪುರಸ್ಕಾರ ಸಮಾರಂಭದಲ್ಲಿ ನನಗೆ ಅವಕಾಶ ಕೊಟ್ಟು, ನಾನು ನಿಮ್ಮ ಜೊತೆಲಿ ಇದ್ದು, ನಿಮ್ಮ ಪ್ರತಿಭೆ ಜೊತೆಗೆ ನಾವು ಗುರುತ ಮಾಡ್ಕೊಂಡಿದ್ದು, ನಿಮ್ಮ ಪ್ರತಿಭೆಯಲ್ಲಿ ಇದ್ದಿದ್ದು ನಾವು ಭಾಗಿಯಾಗಿದ್ದು ನಮ್ಮದು ಸುದೈವ ಅಂತ ಹೇಳ್ತೀನಿ. ನಿಮ್ಗೆಲ್ಲರಿಗೂ ಒಳ್ಳೇದು ಆಗಲಿ. ಇನ್ ಫ್ಯೂಚರ್ನಲ್ಲಿ ನಿಮಗೆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ನಿಮ್ಮ ಪ್ರತಿಭೆ ಇಡೀ ದೇಶ, ರಾಷ್ಟ್ರ ನೋಡುವಂಥ ದೃಷ್ಟಿಯಿಂದ ಆಗಲಿ. ಸುರೇಶ್ ಆಚಾರ್ಯ ಗುರುಗಳು ಶೃಂಗೇರಿ ಪೀಠದಲ್ಲಿ ಅವರು ಒಂದು ಇವತ್ತಿಗೂ ನೆಲೆಸಿದ್ದಾರೆ. ಸೊ ತಾವೆಲ್ಲರೂ ಶೃಂಗೇರಿಗೆ ಹೋದಾಗ ಸುರೇಶ್ ಆಚಾರ್ಯರ ಒಂದು ಸನ್ನಿಧಾನವನ್ನು ಕಾಣ್ಬೋದು. ಸುರೇಶ್ ಆಚಾರ್ಯ ಗುರುಗಳು ನಮ್ಮೆಲ್ಲರಿಗೂ ಉದ್ಧಾರ ಮಾಡೋದಕ್ಕೆ, ನಮಗೆ ಮಾರ್ಗದರ್ಶನ ಮಾಡೋದಕ್ಕೆ, ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಅನೇಕ ಪವಾಡಗಳನ್ನು ಮಾಡಿರ್ತಕ್ಕಂಥ ಒಂದು ಶ್ರೇಷ್ಠ ಗುರುಗಳಲ್ಲಿ ಅವರು ಒಬ್ಬ ಶ್ರೇಷ್ಠ ಗುರುಗಳು ಅಂತ ಹೇಳೋದಕ್ಕೆ ನಾನು ಇಚ್ಛಪಡ್ತೀನಿ. ಅಂಥ ಗುರುಗಳ ಒಂದು ಜಯಂತಿ ಉತ್ಸವವನ್ನು ಮಾಡೋದು ಅತ್ಯಂತ ಒಂದು ಸಂಭ್ರಮದ ವಿಷಯ ಮತ್ತು ಅವರ ಆಶೀರ್ವಾದಕ್ಕೆ ನಾವೆಲ್ಲ ಒಂದು ಕೃಪಾ ಪಾತ್ರರಾಗ್ತೀವಿ ಅನ್ನೋದಕ್ಕೆ ಒಂದು ವಿಷಯವನ್ನ ನಾವು ಇವತ್ತು ಆಯ್ಕೆ ಮಾಡಿಕೊಂಡು ಅವರ ಜಯಂತಿ ಉತ್ಸವವನ್ನು ಅತ್ಯಂತ ಸೂಕ್ತ ಕಾಲದಲ್ಲಿ, ಅದು ಇಂಥ ಒಂದು ಸನ್ನಿಧಾನದಲ್ಲಿ, ಯಾಜ್ಞವಲ್ಕ್ಯರ ಸನ್ನಿಧಾನದಲ್ಲಿ ಸುರೇಶ್ ಆಚಾರ್ಯರ ಒಂದು ಜಯಂತಿ ಉತ್ಸವವನ್ನು ಮಾಡೋದ್ರಿಂದ ನಮಗೆಲ್ಲ ಸೂರ್ಯನಾರಾಯಣ ಗುರುಗಳು, ಯಾಜ್ಞವಲ್ಕ್ಯ ಗುರುಗಳು, ಸುರೇಶ್ ಆಚಾರ್ಯರ ಆಶೀರ್ವಾದ ಒಟ್ಟಿಗೆ ಆದರೆ ನಮಗೆಲ್ಲರಿಗೂ ಒಂದು ಒಳ್ಳೇದಾಗ್ತದೆ ಅನ್ನೋ ಒಂದು ಉದ್ದೇಶದಿಂದ ಇಂಥ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿಕೊಂಡು ಅವರ ಆ ಜಯಂತಿ ಉತ್ಸವವನ್ನು ಮಾಡಿದ್ದು ಅತ್ಯಂತ ಅರ್ಥಪೂರ್ಣ ಮತ್ತು ಅವರ ಆಶೀರ್ವಾದಕ್ಕೆ ನಾವೆಲ್ಲರೂ ಕೃಪಾ ಆಗಿದ್ದೀವಿ, ಕೃಪಾ ಪಾತ್ರರಾಗಿದ್ದೀವಿ ಅನ್ನೋದಕ್ಕೆ ಹೆಮ್ಮೆ ಪಡ್ತೀನಿ. ಬಟ್ ಅದು ಆರ್ಗನೈಸ್ ಮಾಡ್ತಕ್ಕಂಥ ನಮ್ಮ ಯೋಗೇಶ್ವರ ಯಾಜ್ಞವಲ್ಕ್ಯ ಯುವಕ ಯುವತಿಯರ ಸಂಘ ಆರ್ಗನೈಸ್ ಮಾಡಿದ್ದಾರೆ. ಇಲ್ಲಿ ಅನೇಕ ಗಣ್ಯರನ್ನ ಕರೆಸಿದ್ರು. ಅವ್ರಿಗೆ ರಾಜಶೇಖರ್ ಇರ್ಬೋದು, ನಮ್ಮ ಪುರುಷೋತ್ತಮ ಅವರ ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕಾಗಲಿಲ್ಲ. ಮತ್ತು ನಮ್ಮ ಕೆ ನಾಗಭೂಷಣ್ ರಾವ್ ಅವರು, CR Prakash ಅವರು ಅಧ್ಯಕ್ಷರು.